ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಒಂದು ಸ್ಪೆಷಲ್ ಆದ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಅದನ್ನು ಕೂಡ ಒಂದು ಸರ್ತಿ ನೋಡಿ ಮಾಡ್ಕೊಂಡು ಬಿಟ್ಟರೆ ಮತ್ತೆ ಮತ್ತೆ ಇದೇ ಥರ ನೀವು ಕೂಡ ಮಾಡೇ ಮಾಡ್ತೀರಾ. ಹಾಗಾದರೆ ಎದರಿಂದ ಮಾಡ್ತಾಯಿದ್ದೀನಿ, ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಬೌಲಲ್ಲಿ ನಾನು ಒಂದು ಬಟ್ಲಷ್ಟು ತೊಗರಿ ಬೇಳೆ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಟೊಮೊಟೊ ಹಣ್ಣು ಕೂಡ ತೊಳ್ಕೊಬೇಕು. ಆಮೇಲೆ ಒಂದು ಕುಕ್ಕರ್ ಜಾರಲ್ಲಿ ನಾನು ತೊಳೆದಿರೋಂಥ ತೊಗರಿ ಬೇಳೆ, ಅದ್ರ ಜೊತೆಗೆ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ತೊಗರಿ ಬೇಳೆ ಫಸ್ಟಿಗೆ ತೊಳೆದೇ ಇಟ್ಕೊಂಡಿರೋದು. ಇವಾಗ ನೋಡಿ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನೀರು ಹಾಕೊಳ್ಳೋಣ ಬನ್ನಿ. ನೀರು ಎಷ್ಟು ಹಾಕೋಬೇಕಂದ್ರೆ ತೊಗರಿ ಬೇಳೆ ಮುಳುಗಿ ಸ್ವಲ್ಪ ಮೇಲೆ ತೇಲ್ಬೇಕು ಅಷ್ಟೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಕೂಡ ನೀರು ಹಾಕೋಬಾರ್ದು. ಇವಾಗ ನೋಡಿ ನಾನು ತೊಗರಿ ಬೇಳೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಬಟ್ಲಿನಿಂದ ತೊಗರಿ ಬೇಳೆ ಇತ್ತಲ್ವ ಅದೇ ಬಟ್ಲಿನಿಂದ ಎರಡು ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಕಿ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಇವಾಗ ಕುಕ್ಕರ್ ಸ್ಟವ್ ಮೇಲೆ ಇಡೋಣ. ಇವಾಗ ಇದು ಎರಡರಿಂದ ಒಂದು ಮೂರು ವಿಸಿಲ್ ಆದರೆ ಚೆನ್ನಾಗಿ ನುಣ್ಣಗೆ ಬೇಳೆ ಕುದಿಯುತ್ತೆ. ಬೇಳೆ ನುಣ್ಣಗೆ ಕುದ್ದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಕುದ್ದಿದೆ ಅಲ್ವಾ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಬೇಳೆ ಕುದ್ದಿದೆ. ಇವಾಗ ಇದು ಬೇಳೆ ಏನು ಮಾಡ್ತೀನಿ ಅಂತ ಒಂದು ಕಡ್ಕೋಲು ತೊಗೊಂಡು ಅದರಿಂದ ಚೆನ್ನಾಗಿ ನಾನು ಇವಾಗ ಇದು ಕಡಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಡಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನುಣ್ಣಗೆ ಗಡಿಸ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ನಿಮ್ಮ ಹತ್ರ ಈ ರೀತಿ ಇಲ್ಲದೇ ಇದ್ದರೆ ನಿಮ್ಮ ಹತ್ರ ವಿಸ್ಕ್ ಇರುತ್ತಲ್ವ, ವಿಸ್ಕಿನಿಂದ ಕೂಡ ಈ ರೀತಿ ಮಾಡ್ಕೋಬೋದು. ಇವಾಗ ಬ್ಯಾ ಬೇಳೆ ಎಲ್ಲ ಪೂರ್ತಿ ಎಲ್ಲ ನುಣ್ಣಗೆ ನಾವು ರಗಡಿಸ್ಕೊಂಡ್ವಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಮುಂದೆ ತೋರಿಸ್ತೀನಿ ಬನ್ನಿ. ಇದು ಕೂಡ ಸೂಪರಾಗಿರುತ್ತೆ. ಈ ಥರ ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿರ್ತೀರ. ಯಾರೆಲ್ಲ ಟ್ರೈ ಮಾಡಿರ್ತೀರ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಬೋದು. ಇವಾಗ ಇದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಬಿಸಿಗೆ. ಅದರಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಚಮಚದಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಜಾಸ್ತಿ ಎಣ್ಣೆಯ ಅವಶ್ಯಕತೆ ಬೀಳೋದಿಲ್ಲ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ನಾನು ಇವಾಗ ಜೀರಿಗೆ, ಸಾಸಿವೆ, ಈಗ ಇದಕ್ಕೆ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈರುಳ್ಳಿ ಇಷ್ಟ ಇದ್ದರೆ ಈರುಳ್ಳಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು. ಒಬ್ಬೊಬ್ರಿಗೆ ಈರುಳ್ಳಿ ಜಾಸ್ತಿ ಇಷ್ಟಪಡ್ತಾರೆ ಅಲ್ವಾ, ಹಾಗಾಗಿ ನೀವು ಈರುಳ್ಳಿ ಇಷ್ಟ ಇದ್ದರೆ ಈರುಳ್ಳಿ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡ್ಬಿಡಿ. ಇದು ಹಳ್ಳಿಗಳಲ್ಲಿ ಮಾಡುವಂಥದ್ದೇ ಅನ್ಬೋದು. ಯಾಕಂದರೆ ಏನೂ ಕೂಡ ಇಲ್ಲದೇ ಇದ್ದರೂ ಅವರು ಎಷ್ಟು ಸಖತ್ ರುಚಿ ರುಚಿಯಾಗಿ ಅದು ಒಂಥರ ಟೇಸ್ಟಿಯಾಗಿ ಮಾಡ್ತಾರಂದರೆ ಇದೆ ನೋಡಿ. ಇದಕ್ಕೇನಂತಾರೆ ಅಂದರೆ ನಮ್ಮ ಕಡೆ ಪದ್ಧತಿಯಲ್ಲಿ ಖಾರಬೇಳಿ. ಇದು ಸೂಪರಾಗಿರುತ್ತೆ. ಒಂದು ಸರ್ತಿ ಮಾಡಿ ನೋಡಿ. ಇದು ಸೂಪರಾಗಿರುವಂಥ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಮಾಡುವಂಥ ಖಾರಬೇಳಿ ರೆಸಿಪಿ ತೋರಿಸಿದ್ದೀನಿ. ಯಾರಿಗೆಲ್ಲ ಗೊತ್ತಿರುತ್ತೆ ಕಮೆಂಟ್ಸ್ ಮೂಲಕ ತಿಳಿಸಿ, ಯಾರಿಗೆಲ್ಲ ಗೊತ್ತಿಲ್ಲದವರು ಕೂಡ ನೋಡಿ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೈ ಆಡಿದ ಮೇಲೆ ಒಂದು ಚಿಟಿಕೆ ಅರಿಶಿನ ಮತ್ತು ಖಾರ, ರುಚಿಗೆ ಬೇಕಾದಷ್ಟು ಉಪ್ಪು, ಅದಕ್ಕೆ ಮಸಾಲೆ ಖಾರ ಕೂಡ ಹಾಕ್ಕೊಳ್ತಾರೆ. ನಿಮ್ಮ ಹತ್ರ ಇಲ್ಲದೇ ಇದ್ದವರು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೋಬೋದು. ಮಸಾಲೆ ಖಾರ ಮನೆಯಲ್ಲಿ ಕೊಟ್ಟಿರುವಂಥ ಮಸಾಲೆ ಖಾರ ಹಾಕ್ಕೊಂಡು ಏನು ರುಚಿ ಬರುತ್ತೆ ಬೇಳೆಗೆ, ಅದಕ್ಕೆ ಕೇಳಬೇಡಿ, ಅಷ್ಟು ಸಖತ್ತಾಗಿರುತ್ತೆ.
ಇವಾಗ ಇದೆಲ್ಲ ಕೂಡ ಕಲಿಸ್ಕೊಂಡಾದ್ಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಆಗಿರುತ್ತಲ್ವ, ಇವಾಗ ಇದರಲ್ಲಿ ನಾವು ಚೆನ್ನಾಗಿ ನುಣ್ಣಗೆ ಮಾಡಿರುವಂಥ ಬೇಳೆ ಇದರಲ್ಲಿ ಹಾಕಿಬಿಟ್ರೆ ಸೂಪರ್ ಅಂಟ ಸಖತ್ತಾಗಿರುವಂಥದ್ದು ಇವತ್ತು ಮಾಡ್ತಾ ಇರುವಂಥ ಖಾರಬೇಳೆ ರೆಸಿಪಿ ರೆಡಿ ಆಗ್ತಾ ಇರೋದು. ಇದಕ್ಕೆ ಒಂದೇ ಒಂದು ಏನು ಕಡಿಮೆ ಅಂದರೆ ಹುಣಸೆ ಹುಳಿನ ರಸ ಹಾಕೋಬೇಕು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು. ಏನಂದರೆ ಹುಣಸೆ ಹುಳಿನ ರಸ ಹಾಕ್ಕೊಂಡ್ರೆ ನೀವು ಸಾಯಂಕಾಲ ಹೊತ್ತು ಚೆನ್ನಾಗಿ ಸಾಯಂಕಾಲ ತನಕ ತಿನ್ನುವಾಗ ರುಚಿ ಚೆನ್ನಾಗಿ ಬರುತ್ತೆ. ಆವಾಗಿಂದ ಅವಾಗೆ ಮಾಡಿಕೊಂಡು ಊಟ ಮಾಡೋರಿದ್ರೆ ಈ ರೀತಿ ಮಾಡ್ಕೊಂಡು ಬಿಡಿ, ದಿಢೀರವಾಗಿ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋವಂಥದ್ದು ಇವತ್ತಿನ ಖಾರಬೇಳೆ ರೆಸಿಪಿ ತೋರಿಸಿದ್ದೀನಿ. ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ರೆಸಿಪಿ ಇಷ್ಟಪಟ್ಟವ್ರೆ ಆದರೆ ಕಮೆಂಟ್ಸ್ ಮೂಲಕ ನನಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಕೇಳ್ಕೊತೀನಿ. ನಿಮಗೆ ಇದಕ್ಕೂ ಇನ್ನೂ ಸ್ವಲ್ಪ ಖಾರ ಉಪ್ಪು ಕಡಿಮೆ ಅನಿಸಿದರೆ ಬಾಯಿಗೆ ಹಚ್ಕೊಂಡು ಮತ್ತೆ ಸ್ವಲ್ಪ ಹಾಕೋಬೋದು. ಇವಾಗ ಇನ್ನೂ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕಾಗಿ ನಾನು ಇನ್ನೂ ಸ್ವಲ್ಪ ನೋಡಿ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡ್ವಿ ಅಂದರೆ ಸಖತ್ ರುಚಿ ರುಚಿಯಾಗಿರುವಂಥದ್ದು ಖಾರಬೇಳೆ ರೆಡಿ ಆಯಿತು ನೋಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಖಾರಬೇಳೆ ರೆಸಿಪಿ ನೀವು ಕೂಡ ನೋಡಿ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.